ಇವಾಗ ಏನೋ ನಿಧಿ ಗಿಧಿ ಸಿಕ್ಕಿದ್ರೆ ಅವಳಿಗೆ ಏನೋ ಕೊಡ್ಬೇಕು. ಅವಳ್ಕ ನಿನ್ ಕಾಲ್ದ ಇಬ್ಬರಿಗೂ ಗಾಶಾಡ.
ಥಾಣೆ, ನಾವು ನಾವು ಬಂದಿರೋ ಕೆಲಸ ಎಲ್ಲ ನೀನು ಮಾತಾಡ್ತಾ ಇರೋದೇನು? ಹಾಂ, ಬಾಸಕ್ಕೆ ಮಣ್ಣಿನ.
ಆವಾಗಿಂದ ನೋಡು, ಐನ ಆಗದೆ ಇಲ್ಲ, ಹಾಗೆ ಹುಷ್ ಹುಷ್ ಅಂತಾನೆ. ಅಮ್ಮ, ಅಲ್ಲೋಡಮ್ಮ ಅವು. ಹ್ಞೂ, ಎಲ್ಲಿ? ಆಗಮ್ಮ ಆಗಮ್ಮ, ಸೈಲೆಂಟ್ ಸಿಸ್ಟರ್ ಹಿಂದ್ಗಡೆ. ಎಷ್ಟು ತಪ್ಪಾಯ್ತಮ್ಮ. ಅಯ್ಯಯ್ಯಪ್ಪ, ಅಯ್ಯೋ, ಆವತ್ತದೆ. ಅಯ್ಯೋ, ಗಂಡ ಬಾಯ ಮೇಲೆ ಎಡ್ಬೋರಿಗೆ. ಆ ಫಸ್ಟ್ ಇಲ್ಲಿಂದ ಹೋಗೋಣ ನಡಿಯಮ್ಮ. ಅವ್ರ ಅಗ್ದಂಗೆ ನಿಧಿ ಎತ್ಕೊಂಡಂಗೆ, ನಾವು ಅವ್ರ ಹತ್ರ ಕಿತ್ಕೊಂಡಂಗೆ. ಅಮ್ಮ ನಡಿಯಮ್ಮ, ಉಸಿರಿದ್ರೆ ಉಪ್ಪು ಮಾಡ್ಕೊಂಡನ ಜೀವನ ಮಾಡ್ಬೋದು. ನಡಿಯಮ್ಮ, ಹೋಗೋಣ. ಉನ್ನತೆ, ಉಸಿರಿದ್ರೆ ಉಪ್ಪು ಮಾಡ್ಕೊಂಡನ ಜೀವನ ಮಾಡ್ಬೋದು. ಹ್ಞೂ ನಡಿ, ನಾನು ಕೂದಲು ತಗೊಂಬಂದ ನಿಮ್ಮಿಬ್ಬರನ್ನ ಸಾಕ್ತೀನಿ. ನಡೆಯುತ್ತೆ, ಬರ್ತದತ್ತೆ ಅವು. ಎಲ್ಲ ನಿನ್ ಗಣ್ಣು ಅವು ಓಡ್ಬಿಟ್ರು. ಸಾಧ್ಯವಿಲ್ಲ. ಹೋಗಿ ಹೋಗಿ ಬಿರಿ ನಗ್ಗೆ. ಅದ್ಯಾಕೆ ಹಂಗ್ ನಿಂತಿದ್ಯಾ?
ಲೇ ಶಾಂತಿ, ಈ ಕಡೆಗೆ ಬರೇ. ಅಯ್ಯೋ, ನೀನು ಮುಷಾರು, ನೀನು ಎಲ್ಲಿ ಬಿದ್ದೋಗ? ಬಾರೆ ಈ ಕಡೆಗ. ನೆಗೆದು ಗೀದ್ ಬಿದ್ದು ನಾನು ಇನ್ನೊಂದು ಮದುವೆ ಮಾಡ್ಕೊಳಂಗೆ ಮಾಡ್ಬೇಡೆ, ಬಾರೇ.
ಅದೇನೋ ದಾವಾಗಿಂದ ಊಸ್ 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 ಅಂತ ಏನ್ ಸುಸ್ತಾಗ್ಬಿಟ್ಟಿದ್ಯಾ ಕಡ್ದು ಕಟ್ಟಾಕೆ.
ಲೇ ಬಾರೆ ಈ ಕಡೆಗೆ, ಲೇ ಶಾಂತಿ, ಬಾರೇ.
ಜಯಮ್ಮನ್ ಬಂದ್ಬಿಟ್ಲೇನಾ? ಹಾ, ಬಂದಿತ್ತಾಳ ಬಿಡು ಪಾಪ, ಬಿಟ್ಟಿತ್ತಾಳ, ಬಂದಿರ್ತಾಳೆ. ನೀನ್ ಎತ್ತೋಗಿತ್ತೀಯ ಅತ್ತ.
ಅಯ್ಯೋ, ನೀನು ಒಟ್ಟುದ್ದೋಗ ಜಯಮ್ಮನಲ್ಲೇ ಆವೇ.
ಎಲ್ಲದ ಯಾವ?
ಬಾರೆ ತಮ್ಮೆತ್ತಿಗೆ ಬಿರಿನು, ಬಾರೇ.
ಎಲ್ಲದ ಇಲ್ಲದೆ?
ಆ ಕಡೆ ಕಂಗ್ ತಿರುಗಿ ನೋಡಿ.
ಅಯ್ಯೋ, ಎಂತ ಕೆಲಸ ಆಗೋಯ್ತಪ್ಪ, ಎಂತ ಕೆಲಸ ಆಗೋಯ್ತು. ನಡಿ ನಡಿ ನಡಿ, ಓಡೋಗ ನಡಿ ಬಿರಿನಾ. ನಡಿ ಅಂದ್ರೆ ಇಲ್ಲ ಇಲ್ಲೇ ನಿಂತಿದ್ಯಾ? ನಡಿ ಹೋಗೋಣ ಬಿರಿನಾ.
ಲೇ, ಇಲ್ಲಿದ್ದೀನಿ ನಾನು, ಇಲ್ಲಿದ್ದೀನಿ.
ಅಯ್ಯೋ, ನೀನ್ ಮಗ್ ಮುಚ್ಚೋಗ ನಾನೇನ್ ಬಿಟ್ಬಿಟ್ಟು ಹೊರ್ಟೋದಾ?
ಬಿರಿನ್ ಬಾರೇ, ಬಿರಿನ್ ಬಾ.
ಅಯ್ಯೋ ನಾಗಪ್ಪ, ಹಾಲುಂಡು ಹೋಗೋ ನಾಗಪ್ಪ, ಹಾಲು ಕೀರುಂಡು ಹೋಗೋ ನಾಗಪ್ಪ. ಎಷ್ಟೋ ಆಸೆಯಿಂದ ನಿಧಿ ಸಿಗ್ತದೆ ನಿಧಿ ಸಿಗ್ತದೆ ಅನ್ಕೊಂಡು ಬಂದಿದ್ದೀನಿ, ನೀನು ಯಾಕಪ್ಪ ಅಡ್ಡ ಬಂದೆ? ನಾಗಪ್ಪ, ನೀನು ಪಾಡಕ್ ನಿನ್ನ ದಾರಿ ನೀನು ನೋಡ್ಕೋಗಪ್ಪ. ನಾನು ಅಗದ್ಬಿಟ್ಟು ಇರೋ ಬರೋ ದುಡ್ಡೆಲ್ಲ ಎತ್ಕೊಂಡು ಹೊರಟೋಗ್ಬಿಡ್ತೀನಿ. ಹೆಂಗಿತ್ತೋ ನಿಂಗೆ ಮನೆ ಹಂಗೆ ಕಟ್ಕೊಡ್ತೀನಿ ಹೋಗಪ್ಪ. ಹಾಲು ಉಂಡ್ಬಿಟ್ಟು ಹೋಗುವ, ಕೀರು ಮಾಡ್ತೀನಿ, ರವೆ, ದ್ರಾಕ್ಷಿ, ಗೋಡಂಬಿ, ಹೆಸರು ಬೇಳೆ, ಶಾವಿಗೆ ಎಲ್ಲ ಹಾಕಿ ಗಟ್ಟಿಗೆ ಮಾಡಿರ್ತೀನಿ, ಅದನ್ನೂ ತಿಂದ್ಬಿಟ್ಟು ಹೋಗಪ್ಪ. ಹಾಲುಂಡು ಹೋಗೋ ನಾಗಪ್ಪ, ಹಾಲು ಕೀರುಂಡು ಹೋಗೋ ನಾಗಪ್ಪ, ಇಲ್ಲಿಂದ ಹೋಗ್ಬಿಡಪ್ಪ ನಾಗಪ್ಪ. ಇರೋ ಬರೋ ನಿಧಿ ಎಲ್ಲ ನಾನು ಎತ್ಕೊಂಡು ಹೋಗ್ಬಿಡ್ತೀನಿ. ಬೆಳಕಾಗೋಗ್ಬಿಡ್ತೆ, ನಾನು ಸಾವುಕಾರ್ಲಾಗೋಗ್ಬಿಡ್ಬೇಕು. ಅಯ್ಯೋ, ಎಂತ ಕೆಲಸ ಆಗೋಯ್ತಲ್ಲಪ್ಪ, ನಾನು ತಿನ್ನೋ ಹಣಕ್ಕೆ ಮಣ್ಣಾಗ್ತಾ ಇದೆಯಾ? ಹೋಗಪ್ಪ ನಾಗಪ್ಪ. ಭೂಮಿಯ ಬಾಯಿ ಬಿಡಲಿ, ಆಕಾಶವೇ ಬಾಯಿ ಬಿಡಲಿ, ನಾನಂತೂ ನಿಧಿಯನ್ನು ಬಿಡಲಾರೆ. ನಾಗಪ್ಪ ಹೋಗಪ್ಪ ಇಲ್ಲಿಂದ. ಅಯ್ಯೋ, ಯಾಕಪ್ಪ ಬಡವ್ರ ಹೊಟ್ಟೆ ಮೇಲೆ ಹೊಡಿತೀಯಾ? ನಿಂಗೆ ಎಂಥ ಮನೆ ಬೇಕು ಅಂತ ಮನೆ ಕಟ್ಸ್ಕೊಡ್ತೀನಿ. ಹ್ಞೂ, ಇವಾಗ ಇಲ್ಲಿ ನಿಧಿ ಸಿಕ್ಬಿಟ್ರೆ ನಿಂಗೆ ದೊಡ್ಡದೊಂದು ಬಿಲ್ಡಿಂಗೇ ಕಟ್ಕೊಟ್ಬಿಡ್ತೀನಿ, ಡೂಪ್ಲೆಕ್ಸ್ ಡೂಪ್ಲೆಕ್ಸ್ ಮನೆ ಕಟ್ಕೊಟ್ಬಿಡ್ತೀನಿ. ಹ್ಞೂ, ನೈಸಾಗಿರ್ಬೇಕು ಟೈಲ್ಸ್ಗಳೆಲ್ಲ. ನೀನು ಓದ್ತಾ ಇದ್ರೆ ಹಂಗೆ ಜಾರ್ಕೊಂಡು ಮುಂದಕ್ಕೆ ಹೋಗ್ಬಿಡ್ಬೇಕು ಅಂತ ಟೈಲ್ಸ್ ಹಾಕ್ತೀನಪ್ಪ, ಅಂತ ಮನೆ ಕಟ್ಕೊಡ್ತೀನಪ್ಪ ನಿಂಗೋಸ್ಕರ. ಇಲ್ಲಿಂದ ಹೋಗಪ್ಪ, ನಂಗೆ ನಿಧಿ ಬೇಕು.
ಅಯ್ಯೋ, ಬುದ್ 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 ಅನ್ಬೇಡ, ಹೋಗು. ನಿನ್ನೇನು ಸರಿಗಮಪ ಆಡಿಷನ್ ಕೂಗೋರ ಬುದ್ ಬುದ್ ಅನ್ನಕ್ಕ? ಆವಾಗಿಂದ ನೋಡ್ತಾ ಇದ್ದೀನಿ, ಬುದ್ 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 ಅನ್ಕೊಂಡೈತ್ಯಾ. ಎಂತ ಕೆಲಸ ಆಗೋಯ್ತು.
ಏಯ್ ಬಾರೇ ಶಾಂತಿ, ಉಸಿರಿದ್ರೆ ಉಪ್ಪು ಮಾರ್ಕೊಂಡಾರ ಜೀವನ ಮಾಡ್ಬೋದು ಬಾರೇ. ಇನ್ನು ಅಟ್ಟುದ್ದೋಗ ಬಾ, ಗಚ್ಗಿತ್ತಾತ್ವ.
ಇಲ್ಲ, ನಾನು ಬರಲ್ಲ. ನಿಧಿ ಸಿಗ್ತದೆ ಅಂತ ಪೆಟ್ಟಿ ಅಲ್ಲಿಂದ ಹೊತ್ಕೊಂಬನ್ನಿ. ಯಾವ ನೋಡಿದ್ರೆ ಬಂದು ಹಿಂಗೆ ಹೋಗಿತ್ಕೊಂಡಾಗಲ್ಲ. ಏನಪ್ಪ ಅದು ಮಡಿಕೆ ಬಂದ್ಬಿಡ್ತಲ್ಲ, ಏನದ ಮಡಿಕೆಗ? ಬೈಲ್ ಬೈಲಿ ಬಿರಿ ಬೈಲ್ ಬಿರಿ ಬೈಲೆ.
ಲೇ ಶಾಂತಿಯ, ಲೇ ಡಿಸ್ಕೋ ಶಾಂತಿಯ, ಹ್ಞೂ ಸೈಕಲ್ ಶಾಂತಿಯ, ಹ್ಞೂ ಕೂಟ್ರು ಶಾಂತಿಯ, ಬಾರ್ಲೆ ಮನ್ಕೋಗನ್ಲೇ. ಅಯ್ಯೋ ಕಚ್ಗಿಚ್ಬಿಟ್ರೆ ಏನೇ ಮಾಡೋದು? ನಾನು ಇನ್ನೊಂದು ಮದುವೆ ಆಗ್ಬೇಕಾಗ್ತದಲ್ಲೇ. ಅಯ್ಯೋ ಎಂಥ ಕೆಲಸ ಮಾಡ್ತೀನಿ ನೋಡು, ಬಾರೆ ಹೋಗೋಣ.
ನೋಡು, ಯಾವ ಏನೋ ಮಡಿಕೆ ಇಕ್ಕದಲ್ಲೇ.
ಏನದು ಮಡಿಕೆ? ಹಾಂ.
ಹಾಲುಂಡು ಹೋಗೋ ನಾಗಪ್ಪ, ಹಾಲು ಕೀರುಂಡು ಹೋಗೋ ನಾಗಪ್ಪ, ದ್ರಾಕ್ಷಿ ಗೋಡಂಬಿ ಜಾಸ್ತಿ ಹಾಕಿ ಕೀರ್ ಮಾಡ್ತೀನಪ್ಪ, ನಮ್ಮ ಮನೆಗೆ ಬಂದು ತಿಂದ್ಬಿಟ್ಟು ಹೋಗಪ್ಪ ನಾಗಪ್ಪ.
ಲೇ ಹೊಲ್ಟೋಯ್ತು ಹೊಲ್ಟೋಯ್ತ್ಲೇ, ಅದೇನು ನೋಡಿ. ಬೇಡ ಬೇಡ, ಇಲ್ಲಿ ನೋಡೋದು, ಮನೆಗೆ ಹೋಗಿ ನೋಡಂಬ.
ನಡಿ, ಮನೆಗೆ ನೋಡೋದು ಬೇಡ ನಡಿ. ಏನೋ ಒಳ್ಳೆ ಮನ್ಸು ಮಾಡಿ ಏನೋ ಅಷ್ಟೇ ಇಷ್ಟ ಕೊಟ್ಟೈತೆ ದೇವ್ರ, ಅದನ್ನೇ ಎತ್ಕೊಂಡು ಹೋಗ ನಡಿ. ನಡಿಯಲ್ಲ ಮುಡ ಮಗ್ನೆ, ನಡಿಯೋ ಬಿರಿನಾ. ಓ ಅದು ಹೋಗು ಹೋಗು ಅಂತದೆ ನಡಿಯೋ. ನಾಗಪ್ಪ, ನಮ್ಮ ಮನೆ ಹತ್ರಕ್ಕೆ ಮರಿದಿರ ಬಂದ್ಬಿಡಪ್ಪ. ಹ್ಞೂ, ಹಾಲು ಕೀರು ಎರಡು ಮಾಡ್ತೀನಿ. ಹ್ಞೂ, ಓದ್ತೀನಿ ಓದ್ತೀನಿ.
ಮುಗ್ಧ ಜನರು. ರಾಮು, ರಾಮು, ಕೃಷ್ಣ, ಎಷ್ಟು ದಿನ ಆಯ್ತು ನಿನ್ನ ನೋಡಿ? ಅಪ್ಪಚಂ ನೋಡಿದಷ್ಟಂತ ನೋಡಲ್ಲ ನಾನು ನಿನ್ನ. ಅದಕ್ಕೆ ನಿನ್ ಜೊತೆ ಮಾತಾಡ್ಬೇಕನ್ಸ್ತಾ ಅದಕ್ಕೆ ಬಂದೆ ರಾಮು. ಊಟ ಆಯ್ತಾ ರಾಮು? ಹ್ಞೂ ಆಯ್ತು ಚೇತನ. ನಿಂದು ಊಟ ಆಯ್ತಾ? ಇಲ್ಲ, ನಾನು ಊಟ ಮಾಡಲ್ಲ. ಯಾಕೆ ಊಟ ಮಾಡಲ್ಲ ನೀನು? ಏನೋ ಗೊತ್ತಿಲ್ಲ ನಂಗೆ, ನಾನು ಊಟ ಮಾಡಲ್ಲ. ಇನ್ನೇನ್ ರಾಮು, ನಿಮ್ಮ ಅಣ್ಣ ಹೆಂಗಿದ್ದಾರೆ? ಚೆನ್ನಾ ಅವಡತ್ತಿದ್ನಾ? ಸರಿ ಸರಿ. ಕೃಷ್ಣ, ನಿಮ್ಮ ಅಪ್ಪ ಅಮ್ಮನ ಕೇಳ್ದ ನೀನು? ಅಯ್ಯೋ ಮರ್ತೋಗ್ಬಿಟ್ಟೆ ನಾನು. ಕೇಳಕ್ಕಾಯಿಲ್ಲ ತಿತನ. ಆ ತಿತನ, ನಮ್ಮ ಅಣ್ಣಕ ಇನ್ನೇನು ತೊಂದರೆ ಇಲ್ಲಲ್ಲ? ಅಣ್ಣನ್ಗೆ ಇನ್ಯಾವತ್ತೂ ಏನು ತೊಂದರೆ ಆಗಲ್ಲ ರಾಮು. ನಿನ್ನಿಂದ ನಿಮ್ಮ ಅಣ್ಣನ್ಗೆ ಸ್ವಲ್ಪ ತೊಂದರೆ ಆಗುತ್ತಷ್ಟೇ. ನನ್ನಿಂದನಾ? ನಾನು ಯಾವತ್ತೂ ನಮ್ಮ ಅಣ್ಣನ್ ಕಟ್ಟೆತ್ತರು ಬೈತಲ್ಲ ತಿತನ. ಅಯ್ಯೋ, ನೀನ್ ಕೆಟ್ಟದ್ ಬಯಸ್ತೀನಿ ಅಂತ ಹೇಳ್ತಾ ಇಲ್ಲ ರಾಮು. ನಿನ್ನ ಮದ್ವೆ ವಿಷಯದಲ್ಲಿ ಒಂದ್ ಸ್ವಲ್ಪ ತೊಂದರೆ ಆಗುತ್ತಷ್ಟೇ ನಿಮ್ಮ ಅಣ್ಣನ್ಗೆ. ಮಡುವೆನಾ? ನಾನು ಮಡುವೆನೇ ಆಗೋದು ಅಂತ ಅನ್ಕೊಂಡಿದ್ದೀನಿ. ನಾನು ಆರಾಮಾಗಿ ನಮ್ಮ ಅಣ್ಣನ್ ನೋಡ್ಕೊಂಡು ಜೀವನ ಮಾಡ್ಬೇಕು ಅನ್ಕೊಂಡಿದ್ದೀನಿ. ನಂಗೆ ಮದುವೆ ಇತ್ತೇನೆ ಬೇಡ. ರಾಮು, ಮುಂದೆ ಆಗೋದನ್ನ ಕೇಳ್ತೀಯ ನೀನು, ಏನಾಗುತ್ತೆ ಅಂತ ಹೇಳಿದ್ರೆ ನೀನು ಈ ತರ ಮಾತಾಡ್ತೀಯ. ನಾನೇನ್ ಮಾಡೋದು ಹೇಳು? ನಾನು ಹೇಳಿದ್ನಲ್ಲ ರಾಮು, ನಿನ್ ಮದ್ವೆಯಿಂದ ನಿಮ್ಮ ಅಣ್ಣನ್ ತೊಂದರೆ ಆಗುತ್ತೆ ಅಂತ.
ಎಂದೆ ತಿತನ? ಅದು ಮುಂದೆ ಗೊತ್ತಾಗುತ್ತೆ ನಿನಗೆ. ಹೌದಾ? ಈಗ ಬಿಡು, ಈಗ ಆರಾಮಾಗಿರು, ಅದ್ರ ಬಗ್ಗೆ ಯೋಚನೆ ಮಾಡಬೇಡ ನೀನು. ತಡಿ ಆತು, ನನ್ನಿಂದ ನಮ್ಮ ಅಣ್ಣನ ತೊಂದರೆ ಆಗಿರಂಗ್ ನೋಡ್ಕೊಂತೀನಿ ನಾನು. ಹಾಗೆ ಮಾಡು. ಈಗ ಹೇಳ್ದಲ್ಲ ಮಾತು, ಅದನ್ನ ಯಾವಾಗ್ಲೂ ಮನ್ಸಲ್ಲೇ ಇಟ್ಕೋ. ನಮ್ಮ ಅಣ್ಣನ್ಗೆ ಯಾವುದೇ ತೊಂದರೆ ಆಗ್ದಿದ್ದಂಗೆ ನೋಡ್ಕೊಂತೀನಿ ಅಂತ ಹೇಳ್ದಲ್ಲ, ಅದನ್ನ ನೆನ್ಪಲ್ಲಿಟ್ಕೋ.
ಇವನು ಯಾರ ಜೊತೆಗೆ ಮಾತಾಡ್ತಾವನೆ? ಯಾರು ಇಲ್ಲ, ಏನೂ ಇಲ್ಲ. ಲೇ ರಾಮ, ರಾಮ,
ಏನಪ್ಪ?
ಯಾರ ಜೊತೆಗೆ ಮಾತಾಡ್ತಾ ಇರೋದು ನೀನು?
ನಾನು ಇಲ್ಲ, ಯಾವ್ದಕ್ಕೂ ಮಾತಾಡ್ತಾ ಇಲ್ಲ.
ಏ ಅದೇನೋ ಮಾತಾಡ್ತಾ ಇದ್ದಲ್ವ?
ಯಾಕಪ್ಪ, ಏನಾಯ್ತು?
ಲೇ ಈ ಕಡೆಗೆ ಬರೋ ಆವಾಜಲ್ಲಿ.
ಹೇಳಿ ಯಾವ?
ಅಗಳಗಳ ಅಲ್ಲೈತೆ. ಲೇ ಬತ್ತದ್ಲೇ ಬತ್ತದ್ಲೇ, ಅಯ್ಯೋ ಬಂದ್ಬಿಡ್ತಲ್ಲೋ. ಅಪ್ಪ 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 ಬಿರಿ ಪಾಪ. ಯಾಕ ಏನಾಯ್ತಾ? ಅಪ್ಪ ಆವು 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 ಬಂದ್ಬಿಟ್ಟದಪ್ಪ. ರಾಮು ಈ ಕಡೆಗೆ ಬಪ್ಪ.
ಏನು ಮಾರಲ್ಲ, ನಾ ತಿಸ್ತೀನ.
ಅವು ಮೂಗ್ ಪ್ರಾಣಿಗಳಪ್ಪ, ಅವನ್ ಕಂಡ್ರೆ ನಮಗೆ ಭಯ, ನಮ್ಮನ್ ಕಂಡ್ರೆ ಅವಕ್ಕೆ ಭಯ. ಅವು ಪ್ರಾಣ ಉಳ್ಸ್ಕೊಳೋದಕ್ಕೋಸ್ಕರ ಒದ್ಲಾಡ್ತವೆ. ಆ ಟೈಮಾಗ ನಮ್ಮನ್ನು ಕಚ್ಬಿಡ್ತವೆ. ಅವು ಪಾಡ್ಕ ಅವ್ನು ಬಿಟ್ಬಿಡ್ಬೇಕು. ಬಪ್ಪ ಈ ಕಡೆಕ.
ಇಲ್ಲ, ನಾ ಏನು ಮಾರಲ್ಲ.
ಏನು ಮಾಡಲ್ಲ.
ನೋಡು ಪಾಪ ತಿತ್ತಿನ.
ಲೇ ಸರೋಜ್ ಹೇಳ್ತಾ ಇದ್ಲು ಇವನೇನೋ ಮಾಟ ಮಾತ್ರ ಮಾಡ್ತಾನೆ ಅಂತ. ಆ ಯಾವ ಏನ್ ನಾವೇನು ಸಾಕಿರೋದೇನಾ ಹಾಲಾಕೆ? ಹಾಂ ಸಾಕಿರೋದಾ?
ಏನು ಮಾಡಲ್ಲ ಬಿಡಪ್ಪ. ಬಾ.
ಸರಪ್ಪ ನಿನ್ ಧೈರ್ಯ.
ಅಪ್ಪ ಇನ್ನಪ್ಪ, ಇನ್ನ. ಇನ್ನಪ್ಪ, ಬಾಬಾ, ಎಕ್ಕ ಬಾಬಾ. ಇದೇ ನಾಮ ಅಲ್ಲ ಪ್ಲಾಸ್ಟಿಕ್ ಆವೇಕ ಅಂತಾಳೆ. ಏ ನಾಮ ಅಲ್ಲ ತಮತಡ ಪ್ಲಾಸ್ಟಿಕ್ ಆವೇಕ ಬಂದಿದ್ದೀರಾ?
ಲೇ ಪ್ಲಾಸ್ಟಿಕ್ ಅವು ಎಲ್ಲ ಬರೀ ಈ ಕಡೆಗೆ ನಿಜವಾದವು.
ಏ ಪ್ಲಾಸ್ಟಿಕ್ ಅವ ನಿನ್ ಕೈಯಲ್ಲಿ ಇಲ್ಲಪ್ಪ. ಇಲ್ಲ ಇಲ್ಲ, ಇದು ಪ್ಲಾಸ್ಟಿಕ್ ಅವಿಲ್ಲ. ಅದೇ ಊತ ಊತ ಅಂತದೆ. ಅಯ್ಯಯ್ಯೋ, ನಾನು ಪ್ಲಾಸ್ಟಿಕ್ ಅವಂಗಂತೆ ನಾಮನ್ನ.
ಅಯ್ಯ ನಿಮ್ಮ ಪಾಸ್ಕುಳೆ ಪ್ಲಾಸ್ಟಿಕ್ ಅವಲ್ಲೇ, ಅದು ನಿಜವಾದವು.
ಅಯ್ಯೋ ಬಿಟ್ಟಾತೆ ನಾಮನ್ನ. ಆಟ ಇಟ್ಕೊಂಡಿದ್ಯಾ ನೀನು? ಏನು ಮಾಡಲ್ಲ ಸ್ನೇಹ ಅದು. ಏನು ಮಾಡಲ್ಲ. ಹ್ಞೂ, ಏನು ಮಾಡಲ್ಲ. ಅಂಗಡಿ ತವಜಿ ಬೇಡ ಆಪುಡ ನಮ್ಮನ್ನ. ಚೌಜಿ ಚೌಜಿ.
ಮುಂದುವರಿಯುವುದು.